ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ sakkarayapatna. ನಾನಿವತ್ತು ಬೆಳಗ್ಗೆ ಈಗ ಒಂದು 6:30 ಆಗಿದೆ ಟೈಮು. ಈಗ ನಾನು ಬಾಗಿಲಿಗೆಲ್ಲ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ರೆಡಿ ಆಯಿತು. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಎಲ್ಲ ನೆಲೆಲ್ಲ ಒರೆಸಿ ಎಲ್ಲ ಕ್ಲೀನ್ ಆಯಿತು, ಮನೆ ಸಹ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಬೆಳಗ್ಗೆ ಕಾಫಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇವತ್ತು ಶಿವರಾತ್ರಿ ಹಬ್ಬ ಸಹ ಮಾಡಬೇಕು. ಹಬ್ಬ ಎಲ್ಲರೂ ಮಾಡ್ತಾರಲ್ವ, ಹಾಗೆ ನಾವು ಶಿವರಾತ್ರಿ ಹಬ್ಬನ ಸಹ ಮಾಡಬೇಕು. ಈಗ ಕಾಫಿ ಬೆಳಗ್ಗೆ ಎದ್ದರೆ ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ಒಂದು ಕಪ್ ಬಿಸಿ ನೀರು ನಂತರ <laughs> ನಾವು ಕಾಫಿ ಕುಡಿತೇವೆ. ಎಲ್ಲರೂ ಅಷ್ಟೇ, ನಮ್ಮ ಮನೆಯವರು ಸಹ ಎದ್ದಿದ್ರು, ಹಾಗೆ ಅವ್ರಿಗೂ ಸಹ ಕಾಫಿ ಕೊಟ್ಟೆ. ಕಾಫಿ ಕುಡಿದು ನಾನು ಕಾಫಿ ಕುಡಿದೆ. ಆಲ್ರೆಡಿ ನಾನು ಟಿಫನ್ನು ಸಹ ಮಾಡಿಟ್ಟಿದ್ದೆ. ಟಿಫನ್ ಏನಕ್ಕೆ ಮಾಡಿಟ್ಟಿದ್ದೆ ಅಂದರೆ, ನಾನಿಲ್ಲಿ ಇವತ್ತು ತರಕಾರಿ ತರೋಣ, ತರಕಾರಿ ತರಕ್ಕೆ ಹೋಗೋಣ ಅಂತಿದ್ದೆ. ತರಕಾರಿ ಒಂದು ಸತಿ ತೊಗೊಂಬಂದಿಟ್ಟರೆ ಒಂದು 15 ದಿವಸ ನಾನು ಸ್ಟಾಕ್ ಮಾಡ್ಕೊಂಬಿಡ್ತೀನಿ. ಇಲ್ಲೆಲ್ಲ ತೊಗೊಳಕ್ಕೆ ಹೋದರೆ ಜಾಸ್ತಿ ರೇಟ್ ಇರುತ್ತೆ. ಇಲ್ಲಿ ಮಂಗಳವಾರ ಸಂತೆ ಆಗ್ತಾ ಇರುತ್ತೆ ಪ್ರತಿ ಮಂಗಳವಾರ, ಬಟ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ತೊಗೊಂಡಿಲ್ಲ ಈಗ ಒಂದೆರಡು ಟೈಮಿಂದ. ಅಲ್ಲಿ ಕಡಿಮೆ ಅನ್ನಿಸ್ತು, ಹಾಗಾಗಿ ಅಲ್ಲಿ ಹೋಗ್ತೀನಿ. ಇವತ್ತು ಎಲ್ಲೂ ಹೋಗ್ತೀನಿ ಅಂತಲೂ ಸಹ ಹೇಳ್ತೀನಿ. ನೋಡಿ, ನಾನು ಟಿಫನ್ ಸಹ ರೆಡಿ ಮಾಡಿದ್ದೆ. ಇದು ಪುಳಿಯೋಗರೆ ನಾನು ಕುಕ್ಕರಲ್ಲಿ ಡೈರೆಕ್ಟಾಗಿ ಬಾತ್ ಥರ ಕೂಗಿಸ್ಕೊಂಡಿದ್ದೀನಿ. ಪುಳಿಯೋಗರೆ ಸೇಮ್ ಇದನ್ನು ಚೆನ್ನಾಗಿತ್ತು ಟೇಸ್ಟು, ಆರಾಮ ಸಹ ಚೆನ್ನಾಗಿ ಬರ್ತಾಯಿತ್ತು. ಇದು ಒಮ್ಮೆ ಹೇಗೆ ಮಾಡೋದಂತ ಸಹ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಏಕೆಂದರೆ ಈಗ ನಾವು ಈಗ ರೈಸು ಮತ್ತು ಗೊಜ್ಜು ಮಾಡಿದ್ರೆ ಕಲಿಸ್ಕೊಳ್ಳಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನು ಮಾರ್ಕೆಟಿಗೆ ಹೋಗ್ತೀನಲ್ಲ ಅಂತೇಳ್ಬಿಟ್ಟು ಈ ಥರ ರೆಡಿ ಮಾಡಿದೆ ನಾನು ಕುಕ್ಕರಲ್ಲೇ. ಹಾಗೆ ಇಲ್ಲಿ ಮಾರ್ಕೆಟಿಗೆ ಹೋಗೋ ಸಹ ನಾನು ಬ್ಯಾಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ತಗೊಂಬಂದ್ಬಿಡೋಣ ಒಂದು 15 ದಿವ್ಸಕ್ಕಾಗುವಷ್ಟು ಅಂತೇಳಿ ಬ್ಯಾಗ್ನ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ನಾನು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಬಸ್ ಸ್ಟ್ಯಾಂಡಿಗೆ ಹೋದೆ. ನೋಡಿ, ಆಲ್ರೆಡಿ ಬಸ್ ಸಹ ಬಂತು ನನಗೆ. ಬಸ್ ಹತ್ರ ಹೋಗ್ತೀನಿ ಈಗ. ಸ್ಟಾಪ್ ಇರುತ್ತೆ, ಒಂದು ಬಿಟ್ಟು ಒಂದು ಬೈ ಬಸ್ ಬರ್ತಾ ಇರುತ್ತೆ. ನಾನು ಬಸ್ಸೆಲ್ಲ ಹತ್ಕೊಂಡು ಮೂವ್ ಆಗ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಂಪೂರ್ಣ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ನಾನು ಎಲ್ಲಿ ಶಾಪಿಂಗ್ ಹೋಗ್ತಾ ಇದ್ದೀನಿ ಗೊತ್ತಾ? ಚಿಕ್ಕಮಗಳೂರು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, APMC ಮಾರ್ಕೆಟ್ಗೆ. ಇಲ್ಲಿ ಡೈಲಿ ಮಾರ್ಕೆಟ್ ಆಗುತ್ತೆ. ಅಂದರೆ ರೈತರೆಲ್ಲ ತೊಗೊಂಬಂದು ಈ APMC ಮಾರ್ಕೆಟಿಗೆ ಹಾಕೋದ್ರಿಂದ ಇಲ್ಲಿ ಕಡಿಮೆ ಸಿಗುತ್ತೆ ತರಕಾರಿ ಎಲ್ಲ, ಅಂದರೆ ಫ್ರೆಶ್ಶಾಗೂ ಸಹ ಇರುತ್ತೆ. ಹಾಗಾಗಿ ನಾನಿಲ್ಲಿ APMC ಮಾರ್ಕೆಟಲ್ಲಿ ತೊಗೊಳ್ತೀನಿ. ಈ ಸುತ್ತಮುತ್ತ ಇರೋರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡಿ ನೀವು ಸಹ ಇಲ್ಲಿ ಬಂದು ತರಕಾರಿ ಎಲ್ಲ ತೊಗೊಳ್ಳಿ. ಫುಲ್ ಫ್ರೆಶ್ ಆಗಿರುತ್ತೆ. ಹೂವು, ತರಕಾರಿ ಪ್ರತಿಯೊಂದು ಸಹ ಸಿಗುತ್ತೆ. ಎಂಥದ್ದು ಸಿಗೋದಿಲ್ಲ ಅನ್ನೋಂಗಿಲ್ಲ, ಗೊತ್ತಲ್ವ ಮಾರ್ಕೆಟಲ್ಲಿ. ಆದರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಹಾಗಾಗಿ ಅಂದರೆ ಏನಕ್ಕೆ ರೇಟ್ ಕಡಿಮೆ ಇರುತ್ತೆ ಅಂದರೆ, ಇಲ್ಲಿ ಡೈರೆಕ್ಟು ರೈತರೆಲ್ಲ ತೊಗೊಂಬಂದು ಡೈರೆಕ್ಟಾಗಿ ಮಾರ್ಕೆಟಿಂಗ್ ಕೂತ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಇಲ್ಲಿ ಹೂವಿನ ರೋಡ್ ಒಂದು ಸೈಡು, ಹೂವಿನ ಮಂಡಿ ಇದೆಲ್ಲ ಒಂದು ಸೈಡ್ ಇದೆ, ತೆಂಗಿನಕಾಯ್ದು ಬೇರೆ ಸೈಡು. ಅಂದರೆ ಫುಲ್ ಏಕ ಒಂದೊಂದೇ ಲೈನಲ್ಲಿ ಒಂದು 4 ಲೈನ್ ಸಹ ತರಕಾರಿ ಹೂವು ಎಲ್ಲ ಮಿಕ್ಸಲ್ಲಿ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಹೂವು, ತೆಂಗಿನಕಾಯಿ ಈ ಥರದ್ದಿರುತ್ತೆ, ಎಲ್ಲ ಥರದನ್ನು ಹಾಕಿರ್ತಾರೆ. ಇವಾಗ ಬುಧವಾರ ಬುಧವಾರ ಈ ಥರ ಫುಲ್ ಎಲ್ಲ ಥರದ್ದು ಇರುತ್ತೆ. ಇತರೆ ಟೈಮಲ್ಲಿ ಫುಲ್ ಬರೀ ತರಕಾರಿ ಮಾತ್ರ ರೈತರು ಮಾಡ್ತಾ ಇರ್ತಾರೆ. ತೊಗೊಂಬಂದು ಇಲ್ಲಿ ವ್ಯಾಪಾರಿಗಳಿಗೆ ಕೊಡ್ತಾ ಇರ್ತಾರೆ. ಅಂದರೆ ಮನೆಗೆ ಯೂಸ್ ಮಾಡೋರು ತೊಗೊಂಡೋಗ್ತಾರೆ. ಇಲ್ಲಿ ವ್ಯಾಪಾರಿಗಳು ಈ ಥರ ಬ್ಯಾಗ್ ಬ್ಯಾಗ್ ಸಮೇತವಾಗಿ ಇದು ಮಾಡಿಕೊಂಡು ತೊಗೊಂಡೋಗ್ತಾರೆ. ನಮಗೆ ಮನೆಗಷ್ಟೇ ಅಲ್ವಾ, ಹಾಗಾಗಿ ನಾವು 1 kg 2 kg ಎಷ್ಟು ಬೇಕು ಅಷ್ಟನ್ನು ಚಿಲ್ಲರೆ ತೊಗೊಳೋರು ಚಿಲ್ಲರೆ ತೊಗೋಬೋದು. ಇಲ್ಲ ನಾವು ವ್ಯಾಪಾರ ಮಾಡ್ತೀವಿ ಅನ್ನೋರು ಬ್ಯಾಗ್ ತೊಗೊಂಡು ಸಹ 10 kg 5 kg ಈ ಥರ ಬ್ಯಾಗ್ ಮಾಡಿರ್ತಾರೆ, ಪ್ಯಾಕ್ ಮಾಡಿರ್ತಾರೆ. ಆ ಥರ ಪ್ಯಾಕಲ್ಲೂ ಸಹ ಮಾಡಿ ತೊಗೊಂಡೋಗಿ ವ್ಯಾಪಾರ ಮಾಡ್ಕೊಬೋದು. ಎಲ್ಲ ಸಹ ಫ್ರೆಶ್ ಆಗಿತ್ತು ತರಕಾರಿ, ತುಂಬ ಚೆನ್ನಾಗಿತ್ತು. ಹೀರೆಕಾಯಿ, ಟೊಮೊಟೊ ಎಲ್ಲ, ಟೊಮೊಟೊ ಬಂದು 10 ರೂಪಾಯಿ kg, ಹೀರೆಕಾಯಿ 20 ರೂಪಾಯಿ kg, ಸೊಪ್ಪು 10 ರೂಪಾಯಿ 4, ಎಲ್ಲ 10-10 ರೂಪಾಯಿ 20 ರೂಪಾಯಿ ಅಷ್ಟೇ, ಯಾವುದೇನು ಜಾಸ್ತಿ ಏನಿಲ್ಲ. ಹಾಗಾಗಿ ನನಗೆ ಬೇಕಾದಷ್ಟು ಐಟಮ್ಸ್ ಎಲ್ಲ ತೊಗೊಂಡ್ವಿ. ನನ್ನ ಫ್ರೆಂಡು ನನ್ನ ಜೊತೆಗೆ ಎಲ್ಪಿಂಗ್ ಅಂತ ಬಂದಿದ್ರಷ್ಟೇ ಅವರು, ಅವ್ರೇನು ತೊಗೊಂಡಿಲ್ಲ, ಅವ್ರ ಯಜಮಾನ್ರು ತಂದಿದ್ದು ಅಂತ. ಹಾಗೆ ಮನೆಗೆ ಬಂದೆ. ಮನೆಗೆ ಬಂದರೆ ಇಲ್ಲಿ ನನ್ನ ಮನೆ, ನಮ್ಮ ಮಗನೂ ನಮ್ಮ ಮನೆಯವರು ಸೇರಿ ಶಿವರಾತ್ರಿ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನನ್ನ ಮಗ ಶಿವನ ಇದರಲ್ಲಿ ಐಸಲ್ಲಿ ರೆಡಿ ಮಾಡ್ಕೊಂಡು 2 ಬೌಲ್ ತೊಗೊಂಡು ಒಂದು ಲೋಟದಲ್ಲಿ ಇಟ್ಟು ರೆಡಿ ಮಾಡಿಕೊಂಡು ಅದು ಸ್ನಾನ ಮಾಡಿ ರೆಡಿಯಾಗಿ ನಿಂತಿತ್ತು. ಖುಷಿಯಾಯಿತು ಬಂದ ತಕ್ಷಣ. ಅದನ್ನು ಸಹ ವಿಡಿಯೋ ಮಾಡಿದೆ ನಾನು. ತಟ್ಟೆ ಇಟ್ಕೊಂಡು ನಿಂತಿದ್ನಲ್ಲ, ತುಂಬ ಖುಷಿಯಾಯಿತು, ವಿಡಿಯೋ ಮಾಡಿದೆ. ಮಮ್ಮಿ ಕಾಯಿ ಕೊಡು ಅಂತು, ಕಾಯಿನೂ ಸಹ ಕೊಟ್ಟೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತು. ಅವ್ರ ಪಪ್ಪ ಸ್ನಾನದಿಂದ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಇದು ಸಹ ರೆಡಿಯಾಗಿ ದೇವ್ರ ಮನೆ ಸಹ ಎಲ್ಲ ಒರೆಸಿ ನೀಟ್ ರೆಡಿ ಮಾಡ್ಕೊಳ್ತಾ ಇತ್ತು. ಅದಕ್ಕೆ ಬಂದಂಗೆಲ್ಲ ಇಷ್ಟು ವಯಸ್ಸಿಗೆ ಮಾಡ್ತಾರಲ್ಲ ಹೇಳಿದ್ದು ಅನ್ನೋದೊಂದು ಖುಷಿ. ಒಂದೊಂದು ಸತಿ ಆಟ ಮಕ್ಕಳಿಗೆಲ್ಲರಿಗೂ ಇರುತ್ತಲ್ಲ, ಹಾಗೆ ನನ್ನ ಮಗನೂ ಸಹ ಒಂದೊಂದು ಸತಿ ಮಾಡಿದ್ರೆ ತಲೆಗಿಡಿದ್ರೆ ಮಾಡ್ತಾ ಇರುತ್ತೆ. ಇವತ್ತು ಶಿವ ಅಂದರೆ ಇವನಿಗೆ ಶಿವನ ಭಕ್ತಿ ಜಾಸ್ತಿ, ಶಿವ ದೇವರಂದರೆ ತುಂಬ ಇಷ್ಟ. ಹಾಗಾಗಿ ರಾತ್ರಿಯೇ ಹೇಳಿ ಬೌಲ್ ಕಲೆಕ್ಟ್ ಮಾಡಿಕೊಂಡು ಬೌಲಲ್ಲಿ ಇಟ್ಕೊಂಡು ಶಿವಲಿಂಗನ ರೆಡಿ ಮಾಡ್ಕೊಂಡಿತ್ತು. ಬೆಳಗ್ಗೆ ಅದು ನೋಡಿ ಅದು ಖುಷಿ ಅದಕ್ಕೆ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾಯಿತ್ತು. ಹಾಗೆ ಬಿಲ್ವ ಪತ್ರೆನೂ ಸಹ ಸಿಕ್ತು ನಮಗೆ. ಬಿಲ್ವ ಪತ್ರೆನೂ ರೆಡಿ ಮಾಡಿಕೊಂಡು ತೊಗೊಂಬಂದು ಇಬ್ಬರು ಅಪ್ಪ ಮಗ ರೆಡಿ ಮಾಡ್ಕೊಂಡಿದ್ರು. ಬಾಳೆಹಣ್ಣು, ಬಿಲ್ವಪತ್ರೆ ಏನು ಇದಕ್ಕೆಲ್ಲ ಬೇಕು ಹಾಲೆಲ್ಲ ತೊಗೊಂಬಂದು ರೆಡಿ ಮಾಡಿಕೊಂಡಿದ್ರು ನೈವೇದ್ಯಕ್ಕೂ ಸಹ. ಹಾಗೆ ಪೂಜೆಗೂ ರೆಡಿ ಮಾಡಿದ್ರು. ಇಲ್ಲಿ ತೆಂಗಿನಕಾಯಿ ಹೊಡೆದ್ರೆ ನಮಗೆ ತೆಂಗಿನಕಾಯಿ ಏನು ತೊಟ್ಲು ತೆಂಗಿನಕಾಯಿ ಬಿತ್ತು, ಮತ್ತು ಅದು ಒಳಗಡೆ ಮೊಗ್ಗು ಬಂದಿತ್ತು ತೆಂಗಿನಕಾಯಲ್ಲಿ. ತುಂಬ ಒಳ್ಳೆಯದು ಅಂತ ಅಂತಾರೆ ಅದು ಆ ಥರ ಬಂದರೆ. ಅದನ್ನೇ ಸಹ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದ್ದಾಯಿತು. ನಮ್ಮನೆ ನೀಟಾಗಿ ಚೆನ್ನಾಗಿ ಪೂಜೆ ಮಾಡಿದ್ರು.
ನೋಡಿ ಎಷ್ಟು ನೀಟಾಗಿ ಮಾಡಿದ್ರು, ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಈಗ ಇದೇ ಶಿವಲಿಂಗನ ಪೂಜೆ ಮಾಡಿ ನೈವೇದ್ಯ ಮಾಡಿ ಬಿಡ್ತಾರೆ. ಮತ್ತು ಸಂಜೆ ಮೂರು ಪೂಜೆಯಲ್ಲಿ ಆ ಲಿಂಗ ಏನು ಇದರಲ್ಲಿ ಮಾಡಿರೋದಲ್ವ, ಐಸಲ್ಲಿ ಮಾಡಿರೋದಲ್ವ, ಅದು ಕರಗಿದ ನಂತರ ಸಂಜೆ ಅದಕ್ಕೆ ಅದನ್ನು ಇಲ್ಲಿ ಗಿಡಕ್ಕೆ ಅರ್ಪಿಸ್ಬಿಟ್ಟು ಮತ್ತು ಸಂಜೆ ಮತ್ತೆ ಪೂಜೆ ಮಾಡ್ತಾರೆ ನಮ್ಮ ಮನೇಲಿ. ಇದು ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಈ ವರ್ಷ ನನ್ನ ಮಗ ಇಷ್ಟಪಟ್ಟು ಮಾಡಿದ್ದಂಥದ್ದು, ಅದು ತುಂಬ ಚೆನ್ನಾಗಿತ್ತು. ಹಾಗೆ ನಾನು ತರಕಾರಿ ತೊಗೊಂಬಂದಿದ್ದೆ ಅನ್ನಲ್ಲ ಮಾರ್ಕೆಟಿಗೆ ಹೋಗಿ, ತರಕಾರಿನ ಸಹ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ತರಕಾರಿ ಎಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ನೆನ್ನೆ ಕೊಯ್ದಿದ್ದೆಲ್ಲ ಆಗಿದ್ದಂಥದ್ದನ್ನು ಮಾರ್ಕೆಟಿಗೆ ತಂದು ಇಳಿಸಿರ್ತಾರೆ. ಹಾಗೆ ಸಹ ಫ್ರೆಶ್ ಆಗಿದ್ದಂಥ ತರಕಾರಿ ಸಹ ನನಗೆ ಸಿಕ್ತು. ಇಷ್ಟು ಐಟಮ್ ತಂದೆ, ಕೇವಲ 150 ರೂಪಾಯಿ, ಇನ್ನು 170 ರೂಪಾಯಿ, ಒಂದು 20 ರೂಪಾಯಿ ಎಕ್ಸ್ಟ್ರಾ ಆಯಿತು ಅಷ್ಟೇ. 170 ರೂಪಾಯಲ್ಲಿ ನಾನು ಇಷ್ಟು ಸಹ ತರಕಾರಿ ನೋಡಿ, ಇದು 10 ರೂಪಾಯಿ ಅಷ್ಟೇ. ಮೆಂತ್ಯ ಸೊಪ್ಪು ಒಂದು ಕಟ್ಟು, ಒಂದು 4 ಕಟ್ಟು ಕೊಟ್ಟರು 10 ರೂಪಾಯಿಗೆ. ಟೊಮೊಟೊ ಅಷ್ಟೇ 10 ರೂಪಾಯಿ ಕೆಜಿ. ತುಂಬ ಚೆನ್ನಾಗಿತ್ತು ಟೊಮೊಟೊನೂ ಸಹ ಫ್ರೆಶ್ ಆಗಿ ಚೆನ್ನಾಗಿತ್ತು. ಬೀನ್ಸು ಸಹ 20 ರೂಪಾಯಿ ಕೆಜಿ, ನಾನೊಂದು ಅರ್ಧ ಕೆಜಿ ತೊಗೊಂಡೆ. ಆಲೂಗೆಡ್ಡೆನೂ ಅಷ್ಟೇನೆ 15 ರೂಪಾಯಿ ಕೆಜಿ ಅಂತಂದರು, ಅದಕ್ಕೆ ತೊಗೊಂಡೆ. ಇದು ಕೋಸು 10 ರೂಪಾಯಿ ಒಂದು. ಹೀಗೆ 10 ರೂಪಾಯಿ 20 ರೂಪಾಯಿ ಅಷ್ಟೇ, ಜಾಸ್ತಿ ಏನಿಲ್ಲ. ಹಾಗಾಗಿ ನಾನು ಇಷ್ಟು ಐಟಮ್ ತೊಗೊಂಡಲ್ಲ, ನನಗೆ ಇಷ್ಟು ಐಟಮಿಂದ ನನಗೆ 170 ರೂಪಾಯಿ ಆಗೈತೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ. 200 ರೂಪಾಯಲ್ಲಿ ಇನ್ನೂ ಸ್ವಲ್ಪ ಚೇಂಜ್ ಉಳ್ಕೊಳ್ತು ನನಗೆ. ಹಾಗಾಗಿ ಇಷ್ಟೆಲ್ಲ ತೊಗೊಂಬಂದೆ. ನನಗಿದೊಂದು 15 ದಿವಸ ಆಗುತ್ತೆ ಸಾಕು. ನಾನು ಇದನ್ನು ಈಗ ಫ್ರಿಜ್ಜಲ್ಲಿ ಪ್ಯಾಕ್ ಮಾಡ್ಕೊಳ್ತೀನಿ. ಫ್ರಿಜ್ಜಲ್ಲಿ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ನಾನು ಈ ಥರ ಜಿಪ್ಪರ್ದು ಕವರು ತರಿಸಿಟ್ಕೊಂಡಿದ್ದೆ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡಿಕೊಂಡು. ಇದು ಸಿಂಗಲ್ ಕವರ್ಗೆ ಹಾಕಿದ್ರೆ ನನಗೆ ಬೇಗ ಒದ್ದೆ ಒದ್ದೆ ಥರ ಆಗುತ್ತೆ, ಆಮೇಲೆ ಅದರೊಳಗಡೆ ಎಲ್ಲ ನೀರು ತುಂಬಿಕೊಳ್ಳುತ್ತೆ, ಜಾಸ್ತಿ ಸಿಕ್ಕೋದಕ್ಕೆ ಹಾಕೋದಿಲ್ಲ. ಒಂದು 4-5 ದಿವಸದೊಳಗೆಲ್ಲ ಅದು ನೀರು ತುಂಬಿಕೊಳ್ಳೋ ಚಾನ್ಸಸ್ ಇರುತ್ತೆ ಫ್ರಿಜ್ಜಲ್ಲಿ. ಹಾಗಾಗಿ ನಾನೇನು ಮಾಡ್ತೀನಿ, ಡಬಲ್ ಕವರ್ ಹಾಕಿ ಅದಕ್ಕೆ ಅದೇ ಥರದ್ದೇ ಸೇಮ್ ಕವರು ಎರಡೆರಡು ಕವರನ್ನು ನಾನು ಹಾಕ್ತೀನಿ. ಜಿಪ್ಪರ್ ಕವರ್ನ ಎರಡೆರಡು ಕವರ್ನ ಹಾಕ್ಬಿಟ್ಟು ನಾನಿಲ್ಲಿ ಏನು ತರಕಾರಿ ಇದನ್ನೆಲ್ಲ ಅದನ್ನು ಪ್ಯಾಕ್ ಮಾಡಿ ಅದಕ್ಕೆ ಜಿಪ್ ಹಾಕ್ಬಿಟ್ಟು ಇಟ್ಕೊಳ್ತೀನಿ ಫ್ರಿಜ್ಗೆ. ಆಗ ಈ ಥರ ಮಾಡಿಟ್ಕೊಳೋದ್ರಿಂದ ನನಗೆ ಒಂದು 15 ದಿವಸ ನನಗೆ ಯಾವುದೇ ಥರದ್ರಲ್ಲೂ ಸಹ ನೀರು ನೀರು ಅನ್ಸೋದಿಲ್ಲ, ತರಕಾರಿ ತುಂಬ ಚೆನ್ನಾಗಿ ಇರುತ್ತೆ, ಹಾಗೆ ಫ್ರೆಶ್ಶಾಗೂ ಸಹ ಇರುತ್ತೆ, ಚೆನ್ನಾಗೂ ಸಹ ಇರುತ್ತೆ. ಈ ಥರ ಮಾಡ್ಕೊಳ್ತೀನಿ. ನೀವು ಸಹ ಈ ಥರ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಒಂದೇ ಸಿಂಗಲ್ ಕವರ್ಗೆ ಹಾಕೋದ್ರಿಂದ ಬೇಗ ನೀರಾಗುತ್ತೆ, ಈ ಥರ ಡಬಲ್ ಕವರ್ಗೆ ಹಾಕೋದ್ರಿಂದ ಏನಾಗಲ್ಲ. ಈ ಥರ ಜಿಪ್ ಪ್ಯಾಕ್ ಮಾಡಿಬಿಟ್ಟು ನೀಟಾಗೆ ಇಡ್ಬೋದು. ಮಕ್ಕಳು ಮುಟ್ಟಿದ್ರು ಅಥವಾ ಬೇರೆ ನಮ್ಮ ಮನೆಯಲ್ಲಿ ಹಿಂಗೆ ಹೂವು ಏನಾದ್ರು ತಗೊಳಕ್ಕೆ ಹೋದ್ರೆ ಸಡನ್ನಾಗಿ ಕೈ ಹಾಕಿದ್ರೆ ಬೀಳುತ್ತೆ ಅನ್ನೋದು ಅವಶ್ಯಕತೆ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಅದೇ ಥರನೇ ಎಲ್ಲ ತರಕಾರಿನ ಸಹ ಹಿಂಗೆ ಡಬಲ್ ಜಿಪ್ಪರ್ ಕವರ್ಗೆ ಹಾಕ್ಬಿಟ್ಟು ನಾನು ಪ್ಯಾಕ್ ಮಾಡ್ಕೊಳ್ತೀನಿ.
ನೋಡಿ, ನಾನು ಗೆಡ್ಡೆಕೋಸು ಅಷ್ಟೇ ಇದು, ಏಕೆಂದರೆ ನಾವು ಎಲ್ಲದನ್ನು ಒಂದೇ ಸತಿ ಹಾಕಿ ಮಾಡೋದಕ್ಕೆ ಅಲ್ವಲ್ಲ, ಒಂದೊಂದು ದಿವಸ ಒಂದೊಂದು ತರಕಾರಿ ಯೂಸ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಾನಿಲ್ಲಿ ಈ ಥರ ಪ್ಯಾಕ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಫ್ರಿಜ್ಜಿಗೂ ಅಷ್ಟೇ, ನಾನು ಫ್ರೀಝರಲ್ಲೂ ನಾನು ಇದೇ ಥರ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಹೂವು ಒಂದು ಸ್ಟೆಪ್ಪು, ಬಾಕ್ಸಲ್ಲಿ ಒಂದು ಟಪ್ಪರ್ವೇರ್ ಬಾಕ್ಸ್ ಇರುತ್ತಲ್ಲ, ಬಾಕ್ಸಲ್ಲಿ ಒಂದು ಸ್ಟೆಪ್ಪು, ಮತ್ತು ಈ ಥರ ಜಿಪ್ಪರ್ ಕವರ್ ಒಂದು ಸ್ಟೆಪ್ಪು, ಮತ್ತು ರೇಷನ್ನು ನಾನು ಏನು ಯೂಸ್ ಮಾಡೋದಿಲ್ಲ, ಅದನ್ನು ಮೇಲ್ಗಡೆ ರ್ಯಾಕಲ್ಲಿ ಇಟ್ಟಿರ್ತೀನಿ. ಒಂದೊಂದು ರ್ಯಾಕಲ್ಲಿ ಒಂದೊಂದನ್ನು ಇಟ್ಟಿರ್ತೀನಿ. ಹಾಗೆ ನಾನು ಇಲ್ಲಿ ಆಲೂಗೆಡ್ಡೆ ಒಂದು ಟೈಮ್ ತಂದಿದ್ದು ಒಂದೇ ಒಂದು ಉಳಿದಿತ್ತು. ಈ ಥರ ನಾನು ಈ ಥರ ಬಾಕ್ಸಲ್ಲೂ ಅಷ್ಟೇ ಕೆಳಗೆ ಮತ್ತು ಮೇಲ್ಗಡೆ ಎರಡೂ ಸೈಡಲ್ಲಿ ನಾನು ಪೇಪರ್ನ ಯೂಸ್ ಮಾಡ್ಕೊತೀನಿ. ಪೇಪರ್ ಹಾಕ್ತಾನೆ ಹಾಕಿದ್ರೆ ಬೇಗ 2 ದಿನದೊಳಗೆ ನಮಗೆ ನೀರು ಕಾಣಿಸ್ಕೊಳೋ ಚಾನ್ಸಸ್ ಇರುತ್ತೆ. ಅಂದರೆ ಬೇಗ ತರಕಾರಿ ಎಲ್ಲ ಹಾಳಾಗುತ್ತೆ ನೆಂದು. ಈಗ ಎರಡು ಕಡೆ ಕ್ಯಾಪ್ಗೆ ಮತ್ತು ಒಳಗಡೆ ಎರಡು ಕಡೆಯನ್ನು ಹಾಕಿ ಕ್ಲೋಸ್ ಮಾಡೋದ್ರಿಂದ ಇದನ್ನು ಸಹ ಜಾಸ್ತಿ ದಿನ ಬಳಕೆ ಬರುತ್ತೆ. ನೋಡಿ, ನಾನು ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಒಂದೊಂದು ಸ್ಟೆಪ್ಪಿಗೆ ಜೋಡಿಸ್ಕೊಂಡಿದ್ದಾಯಿತು ಫ್ರೀಝರ್ಗೆ. ಈಗ ಬೀನ್ಸು ಸಹ ಅದೇ ಥರ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಫ್ರಿಜ್ಜಿಗೆಲ್ಲ ಕ್ಲೋಸ್ ಮಾಡಿ ಎತ್ತಿಟ್ಟೆ. ಈಗ ಅಲ್ಲಿ ಹೊರಗಡೆ ಇಡುವಂಥದ್ದು ಇದು ನೆನೆಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಬೇಕು. ಹಾಗಾಗಿ ಇದಕ್ಕೊಂದು ಬೌಲ್ಗೆ ಹಾಕಿದ್ದೀನಿ. ಇಲ್ಲಿ ಕ್ಯಾರೆಟ್ನ ನನ್ನ ಮಗ ಸ್ವಲ್ಪ ಇದೆಲ್ಲ ವಾಶ್ ಮಾಡಿ ಇಟ್ಕೋಬೇಕು ನಾನು, ಹಾಗಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮಕ್ಕಳು ಕ್ಯಾರೆಟ್ ತಿಂತಾ ಇರ್ತಾವಲ್ಲ, ನನ್ನ ಮಗಂಗೆ ಇಷ್ಟ ಕ್ಯಾರೆಟು, ಗೆಡ್ಡೆಕೋಸು ಇದೆಲ್ಲ ಹಸಿದ್ನ ಓಡಾಡ್ಕೊಂಡು ತಿಂತಾ ಇರ್ತಾನೆ. ಹಾಗಾಗಿ ಅದೆಲ್ಲ ವಾಶ್ ಮಾಡಿ ಇಡೋಣ ಅಂತ. ಇದನ್ನು ಅಷ್ಟೇ ನಾನು ಸ್ವಲ್ಪ ಬೇಯಿಸೋಣ, ಚೆನ್ನಾಗಿ ನೆನೆಸ್ಬಿಟ್ಟು ಅದು ಮೊರಳೆಲ್ಲ ಕಲ್ಲೆಲ್ಲ ಇರುತ್ತೆ, ಅದು ತೊಳೆದಾದ್ಮೇಲೆ. Thank you for the watching. Bye.